ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ರೈಲ್ವೆ ನೇಮಕಾತಿ ಮಂಡಳಿಗೆ ಅಂದರೆ ಆರ್ ಆರ್ ಬಿಯಲ್ಲಿ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ತಂತ್ರಜ್ಞ ಗ್ರೇಡ್ ಒಂದು ಮತ್ತು ಮೂರು ಅಂತ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು ಸಾವಿರದ ಮೂವತ್ತಾರು ಹುದ್ದೆಗಳು ಖಾಲಿವೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಅಪ್ಲೈ ಮಾಡೋ ಡೇಟ್ ಯಾವಾಗಿಂದ ಓಪನ್ ಆಗುತ್ತೆ, ಆಮೇಲೆ ಯಾವಾಗ ಕ್ಲೋಸ್ ಆಗುತ್ತೆ, ವಯೋಮಿತಿ ಎಷ್ಟು ಇರ್ತದೆ, ಅರ್ಜಿ ಶುಲ್ಕ ಯಾವ ರೀತಿ ಇರ್ತದೆ, ಅಪ್ಲಿಕೇಶನ್ ಹೇಗೆ ಹೇಗೆ ಸಲ್ಲಿಸಬೇಕಂತ ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ C S C B job ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು R R B official website ಆಗಿದೆ. ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ರೈಲ್ವೆ ನೇಮಕಾತಿ ಮಂಡಳಿಯ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಬಂದಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ರೈಲ್ವೆ ನೇಮಕಾತಿ ಮಂಡಳಿ, ಅಂದರೆ ಸಾರಿ ಸಂಸ್ಥೆ ಹೆಸರು ಬಂದ್ಬಿಟ್ಟು ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ ನೇಮಕಾತಿ ಆಗಿದೆ. ಹುದ್ದೆಗಳ ವಿವರ ತಂತ್ರಜ್ಞ ಗ್ರೇಡ್ ಒಂದು ಮತ್ತು ಮೂರು ಅಂತ ಕೊಟ್ಟಿದ್ದಾರೆ, ಒನ್ ಟೂ ತ್ರೀ ಅಂತ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಸಾವಿರದ ಮೂವತ್ತಾರು ಹುದ್ದೆ ಖಾಲಿವೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಕೆ ಕ್ಲೋ ಬಂದಾಗುತ್ತೆ. ಆಮೇಲೆ ಉದ್ಯೋಗ ಸ್ಥಳ ಬಂದ್ಬಿಟ್ಟು ಭಾರತಾದ್ಯಂತ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಇಂಡಿಯನ್ ರೈಲ್ವೇದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಲಿಂಕ್ ಆಗಿರುತ್ತದೆ. ಇಲ್ಲಿ ಆರ್ ಆರ್ ಬಿ ಮಿನಿಸ್ಟ್ರಿಯಲ್ ಮತ್ತು ಪ್ರತ್ಯೇಕ ವರ್ಗಗಳ ಹುದ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಯಾವ್ಯಾವ ಹುದ್ದೆಗಳು, ಎಷ್ಟು ಹುದ್ದೆ, ಪೋಸ್ಟ್ಗಳ ಹೆಸರು ಮತ್ತು ಹುದ್ದೆಗಳ ಖಾಲಿ ಹುದ್ದೆ ಕೊಟ್ಟಿದ್ದಾರೆ. ಸ್ನಾತಕೋತ್ತರ ಶಿಕ್ಷಕರು ಪಿ ಜಿ ಟಿಯಲ್ಲಿ ನೂರ ಎಂಬತ್ತೇಳು ಹುದ್ದೆ ಖಾಲಿವೆ. ವೈಜ್ಞಾನಿಕ ಮೇಲ್ವಿಚಾರಕ ಹುದ್ದೆಗಳು ಮೂರು ಹುದ್ದೆ ಖಾಲಿವೆ. ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಮುನ್ನೂರ ಮೂವತ್ತೆಂಟು, ಕಾನೂನು ಸಹಾಯಕ ಐವತ್ನಾಲ್ಕು ಹುದ್ದೆ ಖಾಲಿವೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಪ್ಪತ್ತು ಹುದ್ದೆ ಖಾಲಿವೆ. ದೈಹಿಕ ತರಬೇತಿ ಬೋಧಕ ಹದಿನೆಂಟು ಹುದ್ದೆ, ವೈಜ್ಞಾನಿಕ ಸಹಾಯಕ ಎರಡು ಹುದ್ದೆ, ಕಿರಿಯ ಅನುವಾದಕ ಹಿಂದಿಯಲ್ಲಿ ಒಂದೂರ ಮೂವತ್ತು ಹುದ್ದೆ ಖಾಲಿವೆ. ಹಿರಿಯ ಪ್ರಚಾರ ನಿರೀಕ್ಷಕರು ಮೂರು ಹುದ್ದೆ ಖಾಲಿವೆ. ಸಿಬ್ಬಂದಿ ಮತ್ತು ಕಲ್ಯಾಣ ನಿರೀಕ್ಷಕರು ಐವತ್ತೊಂಬ ಐವತ್ತೊಂಬತ್ತು ಹುದ್ದೆ ಖಾಲಿವೆ. ಗ್ರಂಥಪಾಲಕ ಹತ್ತು ಹುದ್ದೆ ಖಾಲಿವೆ. ಸಂಗೀತ ಶಿಕ್ಷಕ ಮಹಿಳೆ ಪೋಸ್ಟ್ ಬಂದ್ಬಿಟ್ಟು ಮೂರು ಹುದ್ದೆ ಖಾಲಿವೆ. ಪ್ರಾಥಮಿಕ ರೈಲ್ವೆ ಶಿಕ್ಷಕರು ಪಿ ಆರ್ ಟಿಯಲ್ಲಿ ನೂರ ಎಂಬತ್ತೆಂಟು ಹುದ್ದೆ ಖಾಲಿವೆ. ಸಹಾಯಕ ಶಿಕ್ಷಕರು ಶಿಕ್ಷಕ ಮಹಿಳೆ ಕಿರಿಯ ಶಾಲೆಯಲ್ಲಿ ಎರಡು ಹುದ್ದೆ ಖಾಲಿವೆ. ಪ್ರಯೋಗಾಲಯ ಸಹಾಯಕದಲ್ಲಿ ಏಳು ಹುದ್ದೆ ಖಾಲಿವೆ. ಆಮೇಲೆ ಲ್ಯಾಬ್ ಸಹಾಯಕ ಗ್ರೇಡ್ ತ್ರೀದಲ್ಲಿ ರಸಾಯನಶಾಸ್ತ್ರಜ್ಞ ಮತ್ತು ಮಲ್ಟಿಲಜಿಸ್ಟಲ್ಲಿ ಹನ್ನೆರಡು ಹುದ್ದೆ ಖಾಲಿವೆ. ಟೋಟಲ್ ಆಗಿ ಸಾವಿರದ ಮೂವತ್ತಾರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಕೂಡ ಇಬ್ಬರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಗ್ರೇಡ್ ಟ್ವೆಲ್ ಅಂತ ಕೊಟ್ಟಿದ್ದಾರೆ. D M L T diploma, diploma graduate, B Ed B Ed ಮತ್ತು C T E T P G ಇತ್ಯಾದಿ ಪಾಸರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಬಂದ್ಬಿಟ್ಟು ಕನಿಷ್ಠ ಹದಿನೆಂಟು ವರ್ಷದಿಂದ ಗರಿಷ್ಠ ಮೂವತ್ತ್ಮೂರರಿಂದ ನಲವತ್ತೆಂಟು ವರ್ಷಗಳಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗೆ ತಾವು ಪಿ ಡಿ ಎಫ್ ನೋಡ್ಕೋಬೋದು. ಆಮೇಲೆ ಈ ಹುದ್ದೆಗಳಿಗೆ ಸ್ಯಾಲ್ರಿ ಯಾವ ರೀತಿ ಇರುತ್ತೆ ಅಂದರೆ ಆರ್ ಆರ್ ಬಿ ತಂತ್ರಜ್ಞ ಗ್ರೇಡ್ ಒಂದು ಹುದ್ದೆಗಳಿಗೆ ಆರಂಭಿಕ ವೇತನ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಇರುತ್ತದೆ, ಹಂತ ಐದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಆರ್ ಆರ್ ಬಿ ತಂತ್ರಜ್ಞ ಗ್ರೇಡ್ ತ್ರೀದಲ್ಲಿ ವೇತನ ಆರಂಭಿಕ ವೇತನ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರುತ್ತೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ, ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಅಭ್ಯರ್ಥಿಗಳ ಆಯ್ಕೆಯು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆ ಮತ್ತು ಟೈಪಿಂಗ್ ಪರೀಕ್ಷೆ ಮೂಲಕ ಹಾಗೂ ದಾಖಲೆಗಳ ಪರಿಶೀಲನೆ ಮೂಲಕ ಮತ್ತು ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇನ್ನು ಈ ಹುದ್ದೆಗೆ ಶುಲ್ಕ ಬಂದ್ಬಿಟ್ಟು ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ ಎಲ್ಲ ವರ್ಗದವರಿಗೆ ಅಭ್ಯರ್ಥಿಗಳಿಗೆ. ಆಮೇಲೆ ಅರ್ಜಿ ಶುಲ್ಕ ಎರಡುನೂರ ಐವತ್ತು ರೂಪಾಯಿ ಇರ್ತದೆ, ಅದು ಎಸ್ ಸಿ ಎಸ್ ಟಿ ಮಾಜಿ ಸೈನಿಕರಿಗೆ. ಆಮೇಲೆ ಲಿಂಗಾಯತ ಅಲ್ಪಸಂಖ್ಯಾತರು ಅಥವಾ ಇ ಬಿ ಸಿ ಅವರಿಗೆ ಟೂ ಫಿಫ್ಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಆರ್ ಆರ್ ಬಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ, ಸಲ್ಲಿಸಬೇಕು ಅಂತ ಡೇಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ ಅವರು. ಸುಮಾರು ಇದು ನಲವತ್ತಾರು ಪೇಜ್ ಪಿ ಡಿ ಎಫ್ ಇದೆ. ತಾವು ಈ ಪಿ ಡಿ ಎಫನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಇದನ್ನೆಲ್ಲ ಓದ್ಕೊಳ್ಳಿ. ಇದರಲ್ಲಿ ಡೀಟೇಲ್ಸ್ ಸಮೇತ ಕೊಟ್ಟಿದ್ದಾರೆ. ಡೀಟೇಲ್ಸ್ ಏನು ನೋಡಿಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಇಲ್ಲಿ ಏನಾದರೂ ತೊಂದರೆ ಆದರೆ ಹೆಲ್ಪ್ ಡೆಸ್ಕ್ ನಂಬರ್ ಅಂತ ಕೊಟ್ಟಿದ್ದಾರೆ, ಫೋನ್ ನಂಬರು ಮತ್ತು ಇಲ್ಲಿ ಇಮೇಲ್ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಒಳಗೆ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಪಡ್ಕೋಬೋದು. ಇಲ್ಲಿ ಪಿ ಡಿ ಎಫಲ್ಲಿ ಪ್ರತಿಯೊಂದು ಹುದ್ದೆಗಳದ್ದು ಎಲ್ಲ ಕೂಡ ಕ್ಲಿಯರ್ ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ಸ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ, ವರ್ಕ್ಶಾಪು, ಪ್ರೊಡಕ್ಷನ್ ಯೂನಿಟ್ ಅಂತ. ಇಲ್ಲಿ name of post, live in level in seven C P C made L D V H ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ, S L C, I T I, N C V T ಕೂಡ ಅದರ ಅಪ್ಲೈ ಮಾಡ್ಬೋದು, ಪಿ ಯು ಸಿ ಕೂಡ ಅಪ್ಲೈ ಮಾಡ್ಬೋದು. ಪ್ರತಿಯೊಂದು ಹುದ್ದೆಗೆ ಇಲ್ಲಿ ಬೇರೆ ಬೇರೆ ಇದೆ. ಟೆಕ್ನಿಕಲ್ ಹುದ್ದೆಗಳಿರೋದ್ರಿಂದ S L C, I T ಐದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಕರೆಕ್ಟಾಗಿ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದಾಗಿದೆ. ಇದು ಸುಮಾರು ನಲವತ್ತಾರು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಆರ್ ಆರ್ ಬಿ ವೈಸ್ ಕೊಟ್ಟಿದ್ದಾರೆ. ಆರ್ ಆರ್ ಬಿ ಅಂದರೆ ಆರ್ ಆರ್ ಬಿ ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ಹುದ್ದೆ ಕೂಡ ಖಾಲಿದೆ. ಪ್ರತಿಯೊಂದು ಆರ್ ಆರ್ ಬಿಯಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ನೀವು ಎಲ್ಲಿ ಅಪ್ಲೈ ಮಾಡ್ತೀರಾ ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ನೋಡಿ, ಆರ್ ಆರ್ ಬಿ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೆಕ್ನಿಷಿಯನ್ಸ್ ಹುದ್ದೆಗಳು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಟೋಟಲಾಗಿ ನೂರ ನಲವತ್ತೇಳು ನೂರ ಐವತ್ತು ರೀತಿ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಇದು ಬೆಂಗಳೂರು ಆರ್ ಆರ್ ಬಿ ಸಂಬಂಧಪಟ್ಟಂಥ ಹುದ್ದೆ ಪೇಜ್ ಆಗಿರುತ್ತದೆ. ಏಳನೇ ಪೇಜಲ್ಲಿದೆ, ಒಂದ್ಸರಿ ಚೆಕ್ ಮಾಡ್ಕೋಬೋದು. ಆಮೇಲೆ ನೀವು ಬೇರೆ ಕಡೆ ಅಪ್ಲೈ ಮಾಡೋದು ಅದನ್ನು ಕೂಡ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಆರ್ ಆರ್ ಬಿ ಇಲ್ಲಿಂದ ತಾವು ಅಪ್ಲೈ ಮಾಡ್ಬೇಕಾದ್ರೆ ಇಲ್ಲಿ ಇಲ್ಲಿ ಕ್ಲಿಕ್ ಅಂತ ಮಾಡಿದಾಗ ಇಲ್ಲಿ ಅಕೌಂಟ್ ಅಂತ ಬರುತ್ತೆ. ಅಕೌಂಟ್ ಕ್ರಿಯೇಟ್ ಮಾಡ್ಕೋಗುತ್ತೆ. ಇನ್ನೂ ಲಿಂಕ್ ಓಪನ್ ಆಗಿಲ್ಲ, ನಾಳೆ ಏಳನೇ ತಾರೀಕಿಂದ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಓಪನ್ ಆದ ನಂತರ ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ಬರುತ್ತೆ. ಇದು ಆಲ್ರೆಡಿ ಅಕೌಂಟ್ ಬಂದರೆ ಹೊಸ ಅರ್ಜಿ ಹಾಕ್ಬೇಕಾದ್ರೆ ಇಲ್ಲಿ ಅಕೌಂಟ್ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಬರುತ್ತೆ. ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.